ಸಹೋದರಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅವರಲ್ಲಿ ಒಂದು ಮನವಿ ಇದೆ ನಮಗೆ. ಸಹೋದರರೇ, ಯಾವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಒಪ್ಪದೇ ಇದೆ ಇರೋವಂಥವ್ರು ಈ ದಿನ ನಿಮ್ಮನ್ನು ದಿಕ್ಕು ತಪ್ಪಿಸಿ, ಅವರು ನಿಮ್ಮನ್ನು ಪ್ರತಿಭಟನೆಗೆ ಇಳಿಸಿ, ನಿಮ್ಮನ್ನು ಅರಬೆತ್ತಲೆಯಾಗಿ ಮಾಡಿ ಬೇರೆ ರೀತಿಯಲ್ಲಿ ಪ್ರವೋಕ್ ಮಾಡ್ತಾ ಇದ್ದಾರೆ. ಈಗಲಾದರೂ ನಿನ್ನೆಯಿಂದ ತಮಗೆ ಅರ್ಥ ಆಗಿರ್ಬೋದು, ಈಗ ಯಾರ ಕೈ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಅರ್ಥ ಆಗಿರ್ಬೋದು ತಮಗೆ. ನಾನು ನೇರವಾಗಿ ಹೇಳಕ್ಕೆ ಬಯಸ್ತೀನಿ, ಮಾಜಿ ಶಾಸಕರು ಜೆ.ಕೆ. ಕೃಷ್ಣಾರೆಡ್ಡಿ ಅವರ ಹಸ್ತ ಇದರಲ್ಲಿ ಖಂಡಿತ ಇದೆ. ಈ ಲಿಯೊ ಕ್ಲಬ್ ಆಫ್ ಮಾರ್ಗ ಅನ್ನೋದು ಅವರ ಅನುಯಾಯಿಗಳು, ಅವರ ಶಿಷ್ಯಂದಿರೇ ನಡೆಸ್ತಾ ಇರೋದು. ಇನ್ನೂ ಒಂದು ಪ್ರಶ್ನೆ ಅದರಲ್ಲೇ, ಆ ಲಿಯೊ ಕ್ಲಬ್ ಆಫ್ ಮಾರ್ಗ ಎಷ್ಟು ಶಾಲೆಗಳನ್ನು ದತ್ತಕ್ಕೆ ತಗೊಂಡಿದ್ದಾರೆ? ಆ ಎಲ್ಲ ಶಾಲೆಗಳಲ್ಲೂ ಇವ್ರು ಏನು ಸಿದ್ಧಾಂತಗಳ ಬಗ್ಗೆ ಮಾತಾಡ್ತಾ ಇದ್ದಾರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಲಿ ಇಟ್ಟಿದ್ದಾರ? ಯಾಕೆ ಇಲ್ಲೇ ಪುತ್ಲಿ ಇಟ್ಬಿಟ್ಟು ಇದನ್ನ ವಿವಾದ ಸೃಷ್ಟಿ ಮಾಡಿದ್ರು?
ಅವ್ರ ಮನೆಯಲ್ಲೇ ಎಲ್ಲ ಅಂಬೇಡ್ಕರ್.
ವಿವಾದ ಸೃಷ್ಟಿ ಮಾಡೋದಕ್ಕಾದ್ರೂ ಕಾರಣ ಎಲ್ಲರಿಗೂ ಗೊತ್ತಾಗಿದೆಯಲ್ಲ, ಈಗ ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಆ ಹುಡುಗ ಏನ್ ರಾಜಕಾರಣಕ್ಕೆ ಬರಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲ, ನಿಮ್ಗಿದು ಅರಿವಾಗಿಲ್ಲ ಸಹೋದರರೇ. ದಯವಿಟ್ಟು ಯಾವತ್ತು ನಮ್ಮ ಈ ಎರಡು ಅವಳಿ ಜಿಲ್ಲೆಗಳಲ್ಲಿ ಅಂಬೇಡ್ಕರ್ ಸಿದ್ಧಾಂತನ ಒಪ್ಪಿ ಯಾವುದೇ ಚಳುವಳಿಗಳಲ್ಲಿ ಇವರು ಭಾಗಿಯಾಗಿರಲಿಲ್ಲ. ಅಂಥದ್ದು ಇವತ್ತು ಇಷ್ಟು ಸೃಷ್ಟಿ ಮಾಡಿ ನಮ್ಮಲ್ಲೇ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ರಲ್ಲ, ದಯವಿಟ್ಟು ಇಂಥವ್ರಿಗೆ ತಾವು ಕೈ ಜೋಡಿಸ್ಬೇಡಿ. ಅರ್ಥ ಮಾಡಿಕೊಂಡು ಇನ್ನೂ ಒಂದು ವಿಚಾರ ಅರ್ಥ ಮಾಡ್ಕೊಂಡು ಇದನ್ನ ವ್ಯವಹರಿಸ್ಬೇಕಾಗತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ, ಬೇರೆ ಜಿಲ್ಲೆಗಳಿಂದ ಬೇರೆ ಊರುಗಳಿಂದ ಕರೆಸಿ ಇಲ್ಲಿ ಪುತ್ಥಳಿಗಳನ್ನ ಸ್ಥಾಪನೆ ಮಾಡೋಂಥ ಪ್ರಮೇಯ ಆದರೂ ಏನಿತ್ತು? ಇಷ್ಟು ತಾವು ದಯವಿಟ್ಟು ನಮ್ಮ ಸಹೋದರರು ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಗೌರವಯುತವಾಗಿ ನಡ್ಕೋಬೇಕು ಅನ್ನೋದನ್ನ ನಿಮಗೂ ಇರುತ್ತೆ, ನಮಗೂ ಇರುತ್ತೆ, ಎಲ್ಲರಿಗೂ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಡೆಯೋಣ. ಆ ಗೌರವಯುತವಾಗಿ ನಡ್ಕೊಳೋದಕ್ಕೆ ನಮ್ಮ ಸಚಿವರು ಅದರಲ್ಲಿ ಮುಂದೆಗಾಲಿಟ್ಟು ಅವತ್ತು ನಿಮ್ಮನ್ನೆಲ್ಲ ಸಭೆ ಕರೆದು ನಮ್ಮ ಅಂಬೇಡ್ಕರ್ ಭವನ ಏನಿದೆ ಅದನ್ನು ವಿನ್ಯಾಸನ ತಮಗೆ ತೋರಿಸಿ ತಾವೆಲ್ಲರೂ ಒಪ್ಪಿದ ನಂತರನೇ ಅದನ್ನ ಮುಂದೆ ಈ ಕಾಮಗಾರಿನ ಶುರು ಮಾಡಿದ್ದಾರೆ.
DJ JN Headbar.
ಗೌರವಯುತವಾಗಿ ನಡ್ಸ್ಕೊಳೋದು ನಮ್ಮ ಸಚಿವರ ತಪ್ಪಾಗಿದೆಯಾ?
ನೋಡ್ತಾ ಇರ್ಬೇಕು.
ಈಗ ಅವರು ಅವ್ರ ರಾಜಕೀಯ ತೆವಲಿಗಳಿಗೆ ಇಷ್ಟೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಅವ್ರು ಸರಿನಾ, ನಮ್ಮ ಸಚಿವರು ಸರಿನಾ?
ಇದು ಅಂತ. ಹಾಂ.
ಹೋಗ್ಲಿ, ಇಷ್ಟೆಲ್ಲದಕ್ಕೂ ಕಾರಣ ಇಷ್ಟೆಲ್ಲ ನಡೀತಾ ಇದ್ರು ನಮ್ಮ ಸಚಿವರದ್ದು ಏನಾದ್ರೂ ಇದರಲ್ಲಿ ಹಸ್ತಕ್ಷೇಪ ಇದೆಯಾ?
ಇಷ್ಟೊಂದು.
ಅವ್ರ ಬಗ್ಗೆ ಬಾಯಿ ಹರಿದ್ಬಿಟ್ಟು ಏನಂದ್ರೆ ಅದ್ ಮಾತಾಡ್ತಾ ಇದಾರಲ್ಲ, ಬೇರೆ ಕಡೆಯಿಂದ ಕರ್ಸ್ಬಿಟ್ಟು ಎಲ್ಲಾರನು.
ಹ್ಞೂ.
ಕೋಮುವಾದನ ಎಂಕರೇಜ್ ಮಾಡುವಂತ ಪಕ್ಷಗಳನ್ನೆಲ್ಲ ಕರ್ಸ್ಬಿಟ್ಟು ಇಲ್ಲೆಲ್ಲ ಮಾತಾಡ್ತಾ ಇದ್ರಲ್ಲ, ತಮಗೆಲ್ಲ ಶೋಭೆ ತರತ್ತಾ? ದಯವಿಟ್ಟು ನಮ್ಮ ಸಹೋದರರಲ್ಲಿ ವಿನಂತಿ ಮಾಡ್ತಾ ಇರೋದಿಷ್ಟೇ, ಇದನ್ನೆಲ್ಲ ದಯವಿಟ್ಟು ಪರಿಗಣಿಸಿ ಯಾವ ರೀತಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗೌರವಯುತವಾಗಿ ನಡ್ಸ್ಕೊಡ್ಬೇಕು ಅನ್ನೋದನ್ನ ತಾವು ಮುಂದೆ ಬಂದು ನಮ್ಮಲ್ಲಿ ಚರ್ಚೆ ಮಾಡಿ ಆ ರೀತಿಯಲ್ಲಿ ನಾವು ನಡ್ಕೊಳ್ಳೋಣ. ಬೇರೆಯವರ ಜಿಲ್ಲೆಗಳಿಗೆಲ್ಲ ಅವಕಾಶ ಕೊಡೋದು ಬೇಡ, ಬೇರೆಯವ್ರಿಗೆಲ್ಲ ಅವಕಾಶ ಕೊಡೋದು ಬೇಡ ಅಂತ ಹೇಳ್ತಾ ನನ್ನ ಮಾತು ಹೇಳ್ತಾ ಇದ್ದೀನಿ.